ಸಮಸ್ತ ಶ್ರೋತ್ರ ಬಾಂಧವರಿಗೆ ಕಾರ್ಕಳದಿಂದ ಸರ್ವೋತ್ತಮ ಭಟ್ ಮಾಡುವ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಭಕ್ತ ಪರಂಪರೆಯಲ್ಲಿ ಅನೇಕ ಜನರ ವಿಚಾರಗಳನ್ನು ನಾವು ವಿಮರ್ಶೆ ಮಾಡ್ಬೋದು. ಆದರೆ ಇವತ್ತಿನ ದಿವಸಕ್ಕೆ ನಾನು ಗುಜರಾತ್ ರಾಜ್ಯದ ನರಸಿಂಹ ಮೆಹ್ತಾ ಎನ್ನತಕ್ಕಂತಹ ಒಬ್ಬ ವೈಷ್ಣವನ, ಅಂದರೆ ವೈಷ್ಣವ ಅಂದರೆ ಭಗವತ್ ಭಕ್ತನ ಜೀವನ ಚರಿತ್ರೆಯನ್ನು ಉಲ್ಲೇಖ ಮಾಡಿ ಕೆಲವೊಂದಿಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡುವುದಕ್ಕಾಗಿ ಆಸಕ್ತನಾಗಿ ಇಲ್ಲಿ ನಿಮ್ಮೆದುರಿಗೆ ನಿಂತಿದ್ದೇನೆ. ನರಸಿಂಹ ಮೆಹ್ತಾ ಎಂತಕ್ಕಂಥ ಜೂನಾಗಢ ಎಂತಕ್ಕಂಥ ಒಂದು ಪ್ರದೇಶ ಇದೆ ಗುಜರಾತ್ ರಾಜ್ಯದಲ್ಲಿ. ಅಲ್ಲಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಯವನು ಬಹಳಷ್ಟು ದೊಡ್ಡ ಸರಳ ಹಾಗೂ ಭಗವದ್ ಭಕ್ತ. ಕೃಷ್ಣ ಅವನ ಬಹಳಷ್ಟು ಆತ್ಮೀಯನಾದಂತಹ ಒಬ್ಬ ಪರಮಾತ್ಮ ಭಕ್ತ. ಅವನು ತನ್ನ ಉದರ ಪೋಷಣೆಗೆ ಎಷ್ಟು ಬೇಕೋ ಅಷ್ಟನ್ನು ದುಡಿತಾ ಇದ್ದ ಪ್ರತಿನಿತ್ಯನೂ ಕೂಡ. ಪ್ರಾತಃ ಕಾಲ ಸಾಯಂಕಾಲ ನಿಯಮಿತ ರೂಪೇಣ ಭಗವಂತನ ಭಜನೆ, ಸಂಕೀರ್ತನೆ, ನಾಮ ಸಂಕೀರ್ತನೆ ಇತ್ಯಾದಿಗಳು ಮಾಡ್ತಾ ಜೀವನವನ್ನು ಸಾಗಿಸ್ಕೊಂಡಿದ್ದ. ಒಬ್ಬಳು ಮಗಳು, ಆ ಕನ್ಯಾರತ್ನವನ್ನು ಯೋಗ್ಯವಾದ ರೀತಿಯಲ್ಲಿ ಪಾಲನೆ, ಪೋಷಣೆ, ಸಂಸ್ಕಾರ, ಶಿಕ್ಷಣ ಇತ್ಯಾದಿಗಳನ್ನು ಮಾಡಿ ಅವಳು ಪ್ರಾಯಸ್ಥಳಾಗಿ ಮದುವೆ ಹಂತಕ್ಕೆ ಬಂದಿದ್ದಾಳೆ. ಇವನ ದುಡಿಮೆಯಲ್ಲಿ ಏನು ಸಿಗ್ತಿತ್ತೋ ಅದರಿಂದ ಉದರ ಪೋಷಣೆ ಏನೋ ನಿರ್ವಿಘ್ನವಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಹಿರಿಯರ ಕಾಲದಿಂದ ಬಂದಿರತಕ್ಕಂಥ ಒಂದು ಪುಟ್ಟ ಮನೆ ಇದೆ. ಇದು ಬಿಟ್ಟರೆ ಸಂಗ್ರಹ ಮಾಡಿಟ್ಟಂಥ ದ್ರವ್ಯವಾಗಲಿ ಧನವಾಗಲಿ ಏನಿಲ್ಲ. ಪ್ರತಿನಿತ್ಯನೂ ಅವನ ಹೆಂಡತಿ ಅವನಿಗೆ ಹೇಳ್ತಾ ಇರೋಳು, ನೋಡ್ರಿ ಮಗಳು ಬೆಳೆದು ನಿಂತಿದ್ದಾಳೆ, ನಮಗೊಂದು ದೊಡ್ಡ ಕರ್ತವ್ಯ ಇದೆ, ಅವಳಿಗೆ ಯೋಗ್ಯವಾದಂಥ ವರನೊಬ್ಬನನ್ನು ಹುಡ್ಕೊಂಡ್ಬಿಟ್ಟು ನೀವು ಅವಳಿಗೆ ಮದುವೆ ಮಾಡಿಸ್ಬೇಕು. ಅವನಿಗೂ ಅನ್ನಿಸ್ತದೆ, ಹೌದು ತನ್ನ ಮಗಳು ಈಗ ಪ್ರಾಯಸ್ಥಳಾಗಿದ್ದಾಳೆ, ಯೋಗ್ಯರಾದಂಥ ವರನನ್ನು ಹುಡುಕಿ ಅವಳ ಮಂಗಲ ಕಾರ್ಯವನ್ನು ಮಾಡಿಬಿಡಬೇಕು. ಆದರೆ ಮುಂದುವರಿಬೇಕಾದರೆ ಯಾವುದಕ್ಕೂ ಆರ್ಥಿಕ ಬಲ ಇಲ್ಲ, ಏನು ಮಾಡಲಿ ನಾನು? ಈ ವಿಚಾರವನ್ನು ಭಗವಂತನ ಹತ್ರ ಪ್ರತಿನಿತ್ಯನೂ ಹೇಳಿಕೊಂಡು ಅವನು ಕಣ್ಣೀರುಗರಿಯುವನು. ನೀನು ಜಗತ್ತೆಲ್ಲವನ್ನು ಪಾಲನೆ ಮಾಡುವವನು, ನನ್ನ ನಿನ್ನನ್ನು ಮರಿತೀಯ, ನನ್ನ ಬೇರೆ ಏನು ಕೋರಿಕೆ ಇಲ್ಲ, ನನ್ನ ದೊಡ್ಡ ದೊಡ್ಡ ಯಾವ ಬಯಕೆಯೂ ಇಲ್ಲ, ಬೇಡಿಕೆಯೂ ಇಲ್ಲ. ಪ್ರಾಯಸ್ಥಳಾಗಿರ್ತಕ್ಕಂಥ ನನ್ನ ಮಗಳಿಗೆ ಯೋಗ್ಯನಾದಂಥ ವರನನ್ನು ನೀನು ದೊರಕಿಸಿಕೊಡು ಮತ್ತು ನಿರ್ವಿಘ್ನವಾಗಿ ಅವಳೊಂದು ಮಂಗಲ ಕಾರ್ಯ ಒಂದು ಕೆಲಸ ಆಗುವ ರೀತಿಯಲ್ಲಿ ನನಗೆ ಅನುಗ್ರಹ ಮಾಡು ಎನ್ನುವಂತಹ ಒಂದು ಪ್ರಾರ್ಥನೆಯನ್ನು ಪ್ರತಿನಿತ್ಯನೂ ಇಟ್ಕೊಂಡು ಮಾಡ್ತಾನೇ ಇದ್ದ. ಒಂದು ದಿವಸ ಈ ಥರ ಮಧ್ಯಾಹ್ನದ ಮಠಮಠ ಮಧ್ಯಾಹ್ನದ ಹೊತ್ತು ಅಲ್ಲಿಗೆ ಒಂದು ಸಾಹುಕಾರರು, ಒಬ್ಬ ಶ್ರೀಮಂತ ವ್ಯಾಪಾರಿ, ಅವನು ಕುದುರೆ ಗಾಡಿಯಲ್ಲಿ ಬರ್ತಾನೆ. ಬಾಯಾರಿಕೆ ಆಗಿತ್ತು. ಇವರ ಮನೆ ಪಕ್ಕದಲ್ಲೇ ಗಾಡಿಯನ್ನು ನಿಲ್ಲಿಸ್ತಾನೆ. ಕೆಳಗೆ ಇಳಿದು ಬಿಟ್ಟು ಮನೆ ಹತ್ರ ಬರುವಾಗ ಇವನ ಮಗಳು ಅಂಗಳದಲ್ಲಿ ಇದ್ಕೊಂಡು ಧಾನ್ಯಗಳನ್ನು ಹೇರಿಕೊಂಡು ಹೋದು, ಗೆರಸೆಯಲ್ಲಿ ಹೇರಿಕೊಂಡು ಅದನ್ನು ಪರೀಕ್ಷಣೆ ಮಾಡ್ತಾಯಿದ್ಲು. ಆ ಸಂದರ್ಭದಲ್ಲಿ ಬಂದಿರತಕ್ಕಂತಹ ಶ್ರೀಮಂತ ಹೇಳ್ತಾನೆ, ತಾಯಿ ಬಾಯಾರಿಕೆ ಇದೆ, ನೀರಡಿಕೆಗೆ ಬೇಕಾಗುವಷ್ಟು ನೀರನ್ನು ಪೂರೈಸು ಅಂತೇಳಿ. ಸರಿ ಎದ್ದು ನಿಂತುಕೊಂಡು ಅವಳು ಒಳಗಡೆ ಹೋಗ್ತಾಳೆ. ಒಂದು ಚೆಂಬಿನಲ್ಲಿ ನೀರು, ಎರಡು ಲೋಟ ತಂದುಕೊಂಡು ಅವನಿಗೆ ಬಂದು ಕೂತ್ಕೋ, ಒಳಗಡೆ ಕೂತ್ಕೋ ಅಂತೇಳಿ ಹೇಳಿಕೊಂಡು ಕೂತ್ಕೊಳ್ಳಿಸ್ತಾಳೆ. ಅಲ್ಲಿ ಅವನಿಗೆ ನೀರು ಕೊಟ್ಟು ಉಪಚಾರ ಮಾಡ್ತಾಳೆ. ಅವಳ ನಡವಳಿಕೆ, ನಯವಿನಯ, ಮಾತುಗಾರಿಕೆ ಇದನ್ನೆಲ್ಲ ಕಂಡಂತಹ ಸಾಹುಕಾರನಿಗೆ ಅನಿಸ್ತದೆ, ನನ್ನ ಮನೆಗೆ ಯೋಗ್ಯಳಾದಂತಹ ಒಂದು ಸೊಸೆ ಇವಳು. ಯಾಕೆಂದರೆ ಅವನ ಮನೆಯಲ್ಲಿಯೂ ಕೂಡ ಪ್ರಾಯಕ್ಕೆ ಬಂದಿರತಕ್ಕಂಥ ಅವನ ಹುಡುಗ ಇದ್ದಾನೆ, ಎಲ್ಲ ರೀತಿಯಲ್ಲೂ ಅನುಕೂಲಕರ ಆಗಬಹುದು. ಈ ಹುಡುಗಿ ನನ್ನ ಮನೆಗೆ ಸೊಸೆಯಾಗಲಿಕ್ಕೆ ಬರೋದಕ್ಕೆ ಯೋಗ್ಯಳಿದ್ದಾಳೆ ಎನ್ನುವಂಥ ಒಂದು ನಿಷ್ಕರ್ಷೆ ಮಾಡ್ತಾ ಮಾಡ್ತಾ ಕೇಳ್ತಾನೆ, ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದಾರಮ್ಮ, ನಿನ್ನ ತಂದೆ ತಾಯಿ ಯಾರಾದರೂ ಇದ್ದಾರೋ ಅಂತ ಅವಳ ಹತ್ರ ಕೇಳಿದಾಗ ಅವಳು ಹೇಳ್ತಾಳೆ, ನನ್ನ ತಂದೆ ಇದ್ದಾರೆ, ಒಳಗಡೆ ಕೃಷ್ಣನ ಪೂಜೆಯಲ್ಲಿದ್ದಾರೆ, ಒಂದು ಸ್ವಲ್ಪ ಹೊತ್ತು ನೀವು ಕಾದರೆ ಅವರು ಪೂಜೆ ಮುಗಿಸಿ ಹೊರಗಡೆ ಬರ್ತಾರೆ ಅಂತ, ನೀವೇ ಬೇಕಾದ್ರೆ ಅವನ ಹತ್ರ ಅವ್ರ ಹತ್ರ ಮಾತನಾಡಿ, ನಿಮ್ಮ ವಿಚಾರವನ್ನು ಅವರ ಹತ್ರ ವಿಮರ್ಶೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಅವ್ರಿಗೆ ಕೂರಿಸಲಿಕ್ಕೆ ಹೇಳ್ತಾರೆ. ಸರಿ, ಸ್ವಲ್ಪ ಹೊತ್ತು ಕಳೆದ ಕೂಡಲೇ ನರಸಿಂಹ ಮೆಹ್ತಾ ಅವನ ಪೂಜೆ ಪುರಸ್ಕಾರಗಳನ್ನು ಮುಗಿಸ್ಕೊಂಡ್ಬಿಟ್ಟು ಹೊರಗಡೆ ಬಂದಾಗ ಯಾರೋ ಒಬ್ಬರು ಅಪರಿಚಿತರು, ಆದರೂ ಕೂಡ ಸ್ವಲ್ಪ ಶ್ರೀಮಂತಿಕೆ ಇದ್ದವರು ಅಂತೇಳಿ ಗೊತ್ತಾಗುತ್ತೆ ಅವರ ಹಾವಭಾವಗಳಿಂದ, ಕೂರಿಸಿಬಿಟ್ಟು ಕೇಳ್ತಾರೆ, ಸ್ವಾಮಿ ಏನು ಎತ್ತಣ, ಎಲ್ಲಿಂದ ಬಂದಿರಿ, ಯಾವ ಉದ್ದೇಶ ಅಂತ. ಅವ್ರು ಹೇಳ್ತಾರೆ, ನಾನು ವ್ಯಾಪಾರಿ, ಊರಿಂದ ಊರಿಗೆ ಹೋಗ್ತಾ ನಮ್ಮ ವ್ಯಾಪಾರಕ್ಕೆ ಬೇಕಾದಂಥ ಸರಕುಗಳನ್ನು ಅಲ್ಲಿ ನಮಗೆ ಒಪ್ಪಿಗೆ ಆಯಿತು ಅಂತೇಳಾದರೆ ಅಲ್ಲಿಂದ ನಾವು ಖರೀದಿ ಮಾಡ್ತೇವೆ, ಆನಂತರ ಇನ್ನೊಂದು ಗ್ರಾಮಕ್ಕೆ ಹೋಗ್ತೇವೆ. ಈ ರೀತಿ ಅವರು ವ್ಯಾಪಾರ ಮಾಡ್ತಾನೆ ಹೋಗುವಂಥವರು. ಆದರೆ ಇವತ್ತು ನಿಮ್ಮ ಮನೆ ಎದುರುಗಡೆ ಬಂದಾಗ ನನಗೆ ನಿನ್ನ ಮಗಳನ್ನು ಕಂಡು ನನಗೆ ಅನಿಸಿತು, ಈ ಮಗಳು ನನ್ನ ಮನೆಗೆ ಯೋಗ್ಯವಾದಂಥ ಸೊಸೆ, ಅದರಿಂದ ನನ್ನ ಮಗನಿಗೆ ಇವಳು ಅನುರೂಪಳಾಗತಕ್ಕಂತಹ ಹೆಂಡತಿ ಆಗ್ಬೋದೇನೋ ಒಂದು ಇದರಿಂದ ನಿರ್ಧಾರದಿಂದ ನಿನ್ನಲ್ಲಿ ಪ್ರಸ್ತಾಪವನ್ನು ಮಾಡ್ತೇನೆ, ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಲಿಕ್ಕೆ ಕೊಡಲಿಕ್ಕೆ ನೀನು ತಯಾರಿದ್ದೀಯೋ? ಇವನಿಗೆ ಎಷ್ಟರವರೆಗೆ ಭಗವಂತನ ಹತ್ರ ನನ್ನ ಕನ್ಯೆಗೆ ವಿವಾಹ ಆಗಲಿಕ್ಕೆ ಯೋಗ್ಯನ ಅಂತ ವರ ಸಿಕ್ಕಿಲ್ಲ ಎನ್ನುವಂಥದ್ದೇ ಬೇಡಿಕೆ ಇತ್ತು. ಈಗ ಅವನ ಮನೆ ಬಾಗಿಲಿಗೆ ಬಂದಿದೆ ಒಂದು ಪ್ರಸ್ತಾವನೆ, ಇದನ್ನು ಸ್ವೀಕಾರ ಮಾಡಬೇಕೋ ಬೇಡ ಎನ್ನುವಂಥದ್ದು ಸಂದಿಗ್ಧತೆ ಬಂತು. ಏಕೆಂದರೆ ಬಂದಿರುವವನು ತಕ್ಕ ಮಟ್ಟಿಗೆ ಶ್ರೀಮಂತನೇ, ಅವನ ಯೋಗ್ಯತೆಗೆ ಅನುಸಾರವಾಗುವ ರೀತಿಯಲ್ಲಿ ತಕ್ಕ ತಾನು ಮದುವೆ ಮಾಡಿಕೊಡ್ಬೇಕಾದ್ರೆ ನನ್ನಲ್ಲಿ ಏನಿದೆ, ಪುಡಿಗಾಸು ಇಲ್ಲ, ನಾನು ಏನಂತ ಹೇಳಲಿ?
ಯಾವುದಕ್ಕೂ ಆ ಶ್ರೀಮಂತ ಹೇಳ್ತಾನೆ, ಗಡಿಬಿಡಿ ಮಾಡೋದು ಬೇಡ, ನಂದು ವಿಳಾಸ ಇಂತಿಂತ ಇದು ಅಂತಕೊಂಡು ಒಂದು ಇದರಲ್ಲಿ ಬರೆದು ಕೊಡ್ತಾನೆ. ನಿಮ್ಮ ಮಗಳ ಹತ್ರ ಎಲ್ಲ ವಿಮರ್ಶೆ ಮಾಡಿ ಆಗ್ಬೋದು ಅಂತೇಳಾದರೆ ನಮ್ಮ ಮನೆಗೆ ಬನ್ನಿ ಮಾತುಕತೆಗೆ ಅಂತ ಹೇಳ್ತಾನೆ. ಸರಿ, ಇವ ಆ ದಿವಸದಿಂದಲೇ ಚಿಂತನೆಗೆ ಪ್ರಾರಂಭ ಮಾಡ್ತಾನೆ. ಭಗವಂತ ನಂತರ ಏನೂ ಇಲ್ಲ, ಬಂದವನು ಶ್ರೀಮಂತ, ಅವನ ಮಗನಿಗೆ ಅವನಾಗಿ ಹೇಳ್ತಾ ಇದ್ದಾನೆ, ಇವಳು ಅನುರೂಪಳಾದಂಥ ಕನ್ಯೆ, ನಾನು ಇವಳನ್ನು ಮದುವೆ ಮಾಡಿಕೊಂಡು ನನ್ನ ಮನೆಗೆ ಸೇರಿಸ್ಕೋತೀನಿ ಸೊಸೆಯಾಗಿ ಅಂತೇಳಿ. ಏನು ಹೇಳೋದಂತ ಗೊತ್ತಿಲ್ಲ. ಪತ್ನಿ ಮತ್ತು ಗಂಡ ಇಬ್ಬರೂ ಕೂಡ ಮಾತನಾಡ್ತಾ ಮಾತನಾಡ್ತಾ ಯಾವೊಂದು ನಿಷ್ಕರ್ಷೆಗೆ ಬರೋಕ್ಕಾಗೋದಿಲ್ಲ. ಒಂದು ವಾರ ಕಳೆದ ಕೂಡಲೇ ಅವನಿಗೆ ಇದು ಅನಿಸ್ತದೆ, ಭಗವಂತ ನೀನೇ ಇಚ್ಛೆಪಟ್ಟು ಬಹುಶಃ ಇಂಥ ಒಂದು ಪ್ರಸ್ತಾವನೆ ನನಗೆ ಕಳಿಸಿರಬೇಕು, ಇರಲಿ, ನಾನು ನಿನ್ನಲ್ಲಿಗೆ ಬರ್ತೇನೆ, ಅಲ್ಲಿಗೆ ಹೋಗ್ತೇನೆ ಅಂತ. ಸರಿ, ಗಂಡ ಹೆಂಡತಿ ಮಗಳು ಮೂವರು ಕೂಡ ಹೋಗ್ತಾರೆ. ಹೋಗಿ ನೋಡ್ತಾರೆ, ಅತಿ ಏನು ರಾಜವೈಭೋಗದ ಅರಮನೆ ಅಂತ ಇರ್ತಕ್ಕಂಥ ಮನೆ ಅದು. ಅವರು ಹೊರಗಡೆ ನಿಂತುಕೊಂಡೇ ಆಲೋಚನೆ ಮಾಡ್ತಾರೆ, ಭಗವಂತ ಇದು ನಮಗೆ ಹೇಳಿಸಿದ್ದಲ್ಲ, ಈ ಸಂಬಂಧ ಖಂಡಿತವಾಗಿ ನಮಗೆ ಸೇರಿದಲ್ಲ, ಆದ್ದರಿಂದ ನಾವು ವ್ಯರ್ಥ ಇಲ್ಲಿ ಬಂದುಕೊಂಡು ಸಮಯ ಹಾಳಾಯಿತು, ಏನೋ ಇಲ್ಲಿವರೆಗೆ ಬರುವಂತಹ ಒಂದು ದುಡ್ಡು ಕೂಡ ಖರ್ಚಾಯಿತು ಅಷ್ಟೇ ಹೊರತು ನಮಗೆ ಇದರಿಂದ ಯಾವುದೇ ರೀತಿಯ ಪರಿಣಾಮಕಾರಿಯಾಗುವಂತಹ ಒಂದು ಸೂಚನೆ ಕಾಣಿಸೋದಿಲ್ಲ ಎನ್ನುವಂತಹ ಒಂದು ನಿರಾಶಾಭಾವವನ್ನು ವ್ಯಕ್ತಪಡಿಸ್ತಾರೆ. ಆದರೂ ಅಲ್ಲಿವರೆಗೆ ಬಂದಿದ್ದೀವಿ, ಮಾತನಾಡಿಸ್ಕೊಂಡು ಹೋಗೋಣ ಅಂತೇಳಿ ಹೊರಗಡೆ ಹೋದಾಗ ಆ ಯಜಮಾನನ ಹೆಂಡತಿ ಇದ್ದಾಳೆ. ಸಾಮಾನ್ಯವಾಗಿ ಹೆಂಗಸರಿಗೆ ಈ ದುಡ್ಡು, ಬಂಗಾರ, ಶ್ರೀಮಂತಿಕೆ ಇದೆಲ್ಲ ಇದ್ದರೆ ಇನ್ನಷ್ಟು ಬೇಕು, ಅದನ್ನು ತೋರಿಸ್ಕೋಬೇಕು ಇನ್ನೊಬ್ಬರತ್ತ. ತಾನು ಒಬ್ಬಳು ಶ್ರೀಮಂತಿಕೆ ಇರ್ತಕ್ಕಂಥ ವ್ಯಕ್ತಿ ಅಂತೂ ಸಮಾಜದಲ್ಲಿ ಗುರುತಿಸ್ಕೋಬೇಕೆನ್ನುವಂಥದ್ದು ಭಾವನೆ ಸಹಜವಾದದ್ದು. ಅವಳು ಇವರು ಹೋಗಿ ಕೂತ್ಕೊಂಡ ಕೂಡಲೇ ಕೇಳ್ತಾರೆ, ಏನು ಸ್ಥಿತಿ ನಿಮ್ಮದು? ಆ ಮನೆಯ ಯಜಮಾಂತಿಯ ಕೈಗೆ ಒಂದೆರಡು ಕುತ್ತಿಗೆಯಲ್ಲಿ ಒಂದೆರಡು ಒಡವೆ ಇಲ್ಲ, ಕೈಗೆ ಒಂದು ಚಿನ್ನದ ಬಂಗಾರದ ಒಂದು ಬಳೆಗಳಿಲ್ಲ, ಇಂಥವರ ಒಂದು ಮನೆಯ ಮಗಳನ್ನು ನಮ್ಮನೆಗೆ ಸೇರಿಸ್ಕೊಳ್ಳೋದೇ ನಮ್ಮ ಅಂತಸ್ತು ಏನು, ಇವರ ಅಂತಸ್ತು ಏನು? ಗಂಡನಿಗೆ ಅವರು ಸಮ್ಮುಖದಲ್ಲಿಯೇ ಈ ರೀತಿಯಾಗಿ ಅವಳು ಹೇಳ್ತಾಳೆ, ನಮಗೆ ಇದು ಖಂಡಿತವಾಗಿಯೂ ಆಗತಕ್ಕಂಥ ಒಂದು ಇದಲ್ಲ, ಸಂಬಂಧ ಅಲ್ಲ, ಕೂಡಿ ಬರೋದಿಲ್ಲ ಅಂತ. ನರಸಿಂಹಮೇತಾನಿಗೆ ತುಂಬ ಬೇಜಾರಾಗುತ್ತೆ. ಒತ್ತರಿಸಿ ಬರ್ತಕ್ಕಂತಹ ಕಣ್ಣೀರನ್ನು ಕಷ್ಟಪಟ್ಟು ಸಮಾಧಾನ ಅದನ್ನು ತಡೆದಿಟ್ಕೊಂಡ್ಬಿಟ್ಟು ಹೆಂಡತಿ ಮತ್ತು ಮಗಳನ್ನು ಕರ್ಕೊಂಡ್ಬಿಟ್ಟು ಹೊರಗಡೆ ಬರ್ತಾನೆ. ಬಂದು ಮನೆಗೆ ಸೇರ್ತಾನೆ. ಕೃಷ್ಣನ ಹತ್ರ ಹೋಗಿ ಹೇಳ್ತಾನೆ, ಭಗವಂತ ನೀನು ತೋರಿಸಿಕೊಟ್ಟರೂ ಕೂಡ ನನಗೆ ಇದನ್ನು ಪಡೆಯುವಂಥ ಯೋಗ್ಯತೆ ನನಗಿಲ್ಲ ಅಂತ ಕಾಣಿಸುತ್ತೆ. ಯಾಕಂದರೆ ಅಲ್ಲಿ ಹೋದ ಕೂಡಲೇ ಅವರು ಮೊದಲು ಆ ಮನೆಯ ಗೃಹಿಣಿ ಕೇಳಿದ ಮೊದಲನೇ ಪ್ರಶ್ನೆ, ಅದೆಷ್ಟು ನೀವು ವರದಕ್ಷಿಣೆ ಕೊಡೋದಕ್ಕೆ ತಯಾರಿದ್ದೀರಾ, ಏನು ಬಂಗಾರ ಕೊಡ್ತೀರಾ, ಇಷ್ಟು ನನ್ನ ಮಗನಿಗೆ ಬೇಕು, ಇಷ್ಟು ಚಿನ್ನ ಬೇಕು, ಇಷ್ಟು ಆಭರಣ ಬೇಕು, ಈ ರೀತಿಯ ವೈಭವ ಬೇಕು, ಇದಿಲ್ಲ ಅಂತೇಳಾದರೆ ನೀವು ಯಾವ ರೀತಿಯ ಪ್ರಸ್ತಾವನೆ ಇಟ್ಕೊಂಡು ಬಂದಿದ್ದೀರಾ, ನೀವು ಇಲ್ಲಿ ಮನೇಲಿ ಇರೋದು ಬೇಡ ಅಂತೇಳಿ ಕೊಡುವ ಮಾತನ್ನು ಹೇಳಿದ್ರಂತೆ ಅವಳು. ತುಂಬ ದುಃಖಿತನಾಗಿ ಭಗವಂತನ ಹತ್ರ ತನ್ನೆಲ್ಲ ಮನೋವೇದನೆಯನ್ನು ಮತ್ತು ತಾನು ಅಲ್ಲಿ ನಡೆದಂಥ ವಿಚಾರಗಳನ್ನು ಸಂಪೂರ್ಣವಾಗಿ ಅವನು ವರದಿ ಒಪ್ಪಿಸಿದ ರೀತಿಯಲ್ಲಿ ಹೇಳಿಕೊಂಡು ಅಳ್ತಾ ಕೂತ್ಕೊಳ್ತಾನೆ.
2 ದಿವಸಗಳ ಕಾಲ ಅವನು ಅನ್ನ ಆಹಾರಗಳನ್ನು ಬಿಡ್ತಾನೆ. ನನ್ನ ಇಂಥ ಒಂದು ಸ್ಥಿತಿ ನನ್ನ ಜೀವನದಲ್ಲಿ ಬಂತಲ್ಲ ಪರಮಾತ್ಮ, ಏನು ಮಾಡೋದು? ನೀನು ಕೊಟ್ಟರೂ ಕೂಡ, ದೇವರು ಕೊಟ್ಟರೂ ಕೂಡ ಪೂಜಾರಿ ಬಿಡ ಎನ್ನುವಂಥ ಮಾತಾಯಿತು. ನನಗಿದು ಸಾಧ್ಯವಿಲ್ಲದ ತಕ್ಕ ತಡ್ಕೊಳ್ಳಲಾಗದೆ ಸುಮ್ಮನೆ ಕೂತ್ಕೊಳ್ತಾನೆ. ಇಷ್ಟ ಆಗುವಾಗ ಮನೆಯ ಪಕ್ಕದಿಂದ ಈ ಕೀರ್ತನಕಾರ ಒಂದು ಗುಂಪೊಂದು ಅಲ್ಲಿಂದ ಮುಂದಕ್ಕೆ ಸಾಗ್ತಾ ಇತ್ತು. ಅವರು ಮಥುರೆಗೆ ಹೋಗುವವರು. ಅವರು ಸುಶ್ರಾವ್ಯವಾಗಿ ಕೀರ್ತನೆ ಸಂಕೀರ್ತನೆ ಮಾಡ್ತಾ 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 ಇವನ ಮನೆ ಪಕ್ಕದಲ್ಲಿ ಬಂದಾಗ ಆಸ್ಪಾಸ್ನಲ್ಲಿ ಅವರು ವಿಚಾರಣೆ ಮಾಡ್ತಾರೆ, ಇಲ್ಲಿ ವೈಷ್ಣವ ಭಕ್ತ ಅಂದರೆ ವಿಷ್ಣು ಭಕ್ತ ಯಾರಾದರೂ ಇದ್ದಾರೋ ಅಂಥವರ ಮನೆ ಇದ್ದರೆ ನಾವು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೇವೆ ಹೇಳಿದಾಗ ಅಲ್ಲಿ ಊರಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ಹೇಳ್ತಾರೆ ಏಕಕಂಠದಲ್ಲಿ, ಎಲ್ಲರೂ ಒಂದು ಸರ್ವಾನುಮತದ ತೀರ್ಮಾನ ಅಂತಂದರೆ ನಿಮಗೆ ಯೋಗ್ಯವಾದ ವ್ಯಕ್ತಿ ಒಬ್ಬನು ಇದ್ದಾನೆ ಅಂತ ಹೇಳೋದು ನರಸಿಂಹ ಮೆಹ್ತಾ ಮಾತ್ರ. ಅವನ ಮನೆಯಲ್ಲಿ ನೀವು ಕೊಂಚ ವಿಶ್ರಾಮ ತಗೊಂಡ್ಬಿಟ್ಟು ನಿಮ್ಮ ಯಾತ್ರೆಯನ್ನು ಮುಂದುವರಿಸ್ಬೋದು ಅಂತೇಳಿ. ಸರಿ, ಬರ್ತಾರೆ. ಬಂದ್ಕೊಂಡು ಅಲ್ಲಿ ಅವರೆಲ್ಲರೂ ವಿಶ್ರಾಂತಿ ತಗೊಳ್ಳೋ ಸಂದರ್ಭದಲ್ಲಿ ಒಂದು ವಿಚಾರ ತಿಳಿದು ಬರ್ತದೆ. ಇವರು ಯಾವ ದಾರಿಯಿಂದ ಸಾಗಿಕೊಂಡು ಅಲ್ಲಿಗೆ ಹೋಗಿ ಮುಟ್ಟಬೇಕಾಗಿತ್ತು, ಆ ದಾರಿಯಲ್ಲಿ ದರೋಡೆಕೋರರ ಗುಂಪಿಗೊಂದು ಸೂಚನೆ ಸಿಕ್ಕಿದೆ. ಏನಂತ ಹೇಳಿದರೆ, ಕೀರ್ತನಕಾರರು ಇದೇ ದಾರಿಯಾಗಿ ಮಥುರೆಗೆ ಬರ್ತಾರೆ, ಅದರಿಂದ ಅವ್ರ ಹತ್ರ ಸಣ್ಣ ಪುಟ್ಟ ಏನಾದರೂ ಇಲ್ದರೂ ಕೂಡ ಒಂದು ಗಂಟೆ ಇದೆ, ಇದನ್ನು ನಾವು ದೋಚಿಕೊಂಡ್ರೆ ನಮಗೆ ಬೇಕಾದಷ್ಟು ಸಂಪಾದನೆ ಆಗುತ್ತೆ ಎನ್ನುವಂಥ ಒಂದು ಮಾತು ಅಲ್ಲಿ ಕೇಳಿ ಬರ್ತದೆ. ಎಲ್ಲ ಕೀರ್ತನಕಾರರು ಅಲ್ಲಿ ಬಂದಿರೋ ಉದ್ದೇಶ ಅಷ್ಟೇ, ಈ ಸಂಪತ್ತನ್ನು ಕಾಪಾಡಬೇಕು, ನಾವು ಅಲ್ಲಿವರೆಗೆ ಹೋಗಬೇಕು, ಅಲ್ಲಿಯೇ ನಮ್ಮ ಖರ್ಚಿಗೆ ಬೇಕಾದಷ್ಟು ನಾವು ತಂದಿರ್ತಕ್ಕಂಥ ಸಂಪತ್ತು ಅದು ಯೋಗ್ಯ ರೀತಿಯಲ್ಲಿ ಬೆಳೀಬೇಕು, ದರೋಡೆಕೋರರಿಗೆ ಸೇರಬಾರ್ದು. ಏನು ಮಾಡೋಣ ಅಂತ ಕೇಳಿಕೊಂಡು ಈ ಪ್ರಸ್ತಾವನೆಯನ್ನು ನರಸಿಂಹ ಮೆಹ್ತಾನ ಹತ್ರ ಕೇಳ್ತಾರೆ. ಹೀಗೆ ಪರಿಸ್ಥಿತಿ ಬಂದಿದೆ, ದಾರಿಯಲ್ಲಿ ದರೋಡೆಕೋರರು ನಮ್ಮನ್ನು ದೋಚಿದರೆ ನಮ್ಮ ಇಲ್ಲಿ ಕೈಲಿರೋದೆಲ್ಲ ಖಾಲಿಯಾಗುತ್ತೆ. ಎರಡನೇದಾಗಿ ನಾವು ಈ ಪ್ರದೇಶಕ್ಕೆ ಅಪರಿಚಿತರು, ಯಾರು ನಮ್ಮನ್ನು ನಂಬ್ತಾರೆ? ಯಾತ್ರೆಯನ್ನು ಯಾವ ಥರ ನಾವು ಪೂರೈಸೋಣ? ಸಾಧ್ಯವಿಲ್ಲದ ಮಾತಿದು ಅಂತ ಹೇಳಿದಾಗ ನರಸಿಂಹ ಮೆಹ್ತಾ ಏನು ನೋಡಿ ಪ್ರೇರಣೆ ಅವನ ಮನಸ್ಸಿನಲ್ಲಿ ಬಂದದ್ದು, ನೀವು ಏನೂ ಆಕ್ಷೇಪಣೆ ಇಲ್ಲ ಅಂತ ಆದರೆ ನೀವು ತಂದಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ನಮ್ಮ ಮನೆಯಲ್ಲಿಡಿ, ಕೃಷ್ಣನ ಪಾದದ ಬಳಿಯಲ್ಲಿ ಇಟ್ಟುಬಿಡಿ. ಆದರೆ ನಮಗೆ ಅಲ್ಲಿ ಹೋದ ಮೇಲೆ ನಮ್ಮ ಖರ್ಚಿಗೆ ಏನು ಮಾಡೋದು? ಅಲ್ಲಿ ಹೋಗ್ತೇವೆ ನಾವು, ಅಲ್ಲಿ ದ್ವಾರಕೆಯಲ್ಲಿ ಬಂಕೆ ಬಿಹಾರಿ ವಿಹಾರ ಇದೆ, ಅಲ್ಲಿ ರಾಧೆ ಮಂದಿರ ಇದೆ, ಎಲ್ಲ ಮಂದಿರ ಇದೆ, ಇದನ್ನೆಲ್ಲ ನಾವು ನೋಡಲಿಕ್ಕೆ ನಮ್ಮ ಖರ್ಚಿಗೆ ನಮಗೆ 2-3 ತಿಂಗಳಷ್ಟು ಕಾಲ ನಮ್ಮ ಯಾತ್ರೆಗೆ ಬೇಕಾಗುವಷ್ಟು ಉಣ್ಲಿಕ್ಕೆ ತಿನ್ನಲಿಕ್ಕೆ ಬೇಕಾದದಕ್ಕೆ ಅಥವಾ ವ್ಯವಸ್ಥೆ ಏನು ಮಾಡೋಣ ನಾವು ಅಂತ ಹೇಳಿದಾಗ ನೀವೇನು ಹೆದರಬೇಡಿ, ಅಲ್ಲಿ ಒಬ್ಬ ಶ್ರೀಮಂತ ಇದ್ದಾನೆ, ಅವನ ಹೆಸರು ಶ್ಯಾಮಲಸ ಅಂತ.
ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ದುಡ್ಡಿಗೆ ನಾನೊಂದು ಪ್ರೋನೋಟ್ ಬರೆದು ಕೊಡ್ತೇನೆ. ಆಗಿನ ಕಾಲದಲ್ಲಿ ಇತ್ತದು ಪ್ರೋನೋಟ್ ಅಂತೇಳಿ. ಯಾರು ದುಡ್ಡು ಇಸ್ಕೊಂಡಿದ್ದಾನೋ ಅವನೊಂದು ಪತ್ರ ಬರೆದು ಕೊಡ್ತಾನೆ, ಹುಂಡಿ ಅಂತ ಹೇಳ್ತಾರೆ. ಬಹುಶಃ ಹಿರಿಯರಿಗೆ ಈಗಿನ ಕಾಲದವರು ಈಗೆಲ್ಲ ಗೊತ್ತಿಲ್ಲ, ಈಗ ಚೆಕ್ಕುಗಳು ಅಥವಾ ನೀವು ಆನ್ಲೈನ್ ಟ್ರಾನ್ಸ್ಫರ್ಗಳು ಮಾತ್ರ ಇರುವಂಥದ್ದು. ಆಗ ಆ ಹುಂಡಿಯಲ್ಲಿ ಬರೆದಿತ್ತಾನೆ, ನಾನು ನರಸಿಂಹ ಮೆಹ್ತಾ ಶ್ಯಾಮಲಸನ ಪರವಾಗಿ ಇಂತಿಷ್ಟು ಮೊತ್ತವನ್ನು ಇವರುಗಳಿಂದ ಸ್ವೀಕಾರ ಮಾಡಿ ಇಲ್ಲಿ ಇಟ್ಕೊಂಡಿದ್ದೇನೆ. ಇದು ನೀನು ನೀವು ಅಲ್ಲಿ ಹೋಗಿ ತೋರಿಸಿದ ಕೂಡಲೇ ಶ್ಯಾಮಲಸ ಎಂತಕ್ಕ ವ್ಯಕ್ತಿ ಬಂದುಕೊಂಡು ನೀವು ಎಷ್ಟು ಮೊತ್ತವನ್ನು ಇಲ್ಲಿ ನೀವು ಜಮೆ ಇಟ್ಟಿದ್ದೀರೋ ಅದಕ್ಕೆ ಎಷ್ಟು ಇದೆಯೋ ಅಷ್ಟೆಲ್ಲ ಮೊತ್ತವನ್ನು ಅವನು ನಿಮಗೆ ಅಲ್ಲಿ ಪಾವತಿ ಮಾಡ್ತಾನೆ. ನಿಮ್ಮ ಯಾತ್ರೆಗೆ ಯಾವ ತೊಂದರೆಯೂ ಬರೋದಿಲ್ಲ, ದರೋಡೆಕೋರರ ಭೀತಿಯೂ ಇಲ್ಲ, ನೀವು ನಿರಾತಂಕವಾಗಿ ಅಲ್ಲಿ ಹೋಗಿ ನಿಮ್ಮ ಯಾತ್ರೆಯೆಲ್ಲ ಪೂರೈಸಿಕೊಂಡು ಬನ್ನಿ ಅಂತ ಹೇಳ್ತಾನೆ. ಸರಿ, ಎಲ್ಲರೂ ಒಪ್ತಾರೆ, ಕೃಷ್ಣನ ಪಾದದ ಬಳಿ ಇಡ್ತಾರೆ, ಅವರು ಯಾತ್ರೆಗೆ ಹೊರಡ್ತಾರೆ. ಈ ಕಡೆ ನರಸಿಂಹಮೆಹ್ತಾನಿಗೆ ಒಂದು ಆಲೋಚನೆ ಬರುತ್ತೆ, ನಾನ್ಯಾರಾದರೂ ಕೇಳಿಕೊಂಡು ಬಂದದ್ದಲ್ಲ, ಅವರಾಗಿ ತಂದು ಇಟ್ಟ ದುಡ್ಡು, ಈಗ ಏನೇ ಆಗಲಿ ನನ್ನ ಮಗಳ ಒಂದು ಮದುವೆ ಖರ್ಚಿಗೆ ಆಗುವಷ್ಟಾದರೂ ಅವಳು ನನ್ನ ಯಾರು ವರನ ಕಡೆಯವರು ಕೇಳಿದಂತಹ ಇದಿದೆ, ಬೇಡಿಕೆ ಇದೆ, ಅದಕ್ಕೆ ಪೂರಕವಾಗುವಷ್ಟು ಇದರಲ್ಲಿ ಮೊತ್ತ ಇರಬಹುದು ಅಂತ ಹೇಳ್ಕೊಂಡು ಮರುದಿವಸ ಅದೆಲ್ಲ ಮೊತ್ತವನ್ನು ಕೂಡ ಒಂದು ಗಂಟು ಹಾಕ್ಕೊಂಡು ನೇರವಾಗಿ ಆ ವರನ ಕಡೆಯವರ ಮನೆಗೆ ಹೋಗ್ತಾನೆ. ಅಲ್ಲಿ ಬಾಗಿಲು ತೆಗೆದಂಥ ಗೃಹಿಣಿ ಹೇಳ್ತಾರೆ, ಪುನಃ ಬಂದಿಯೋ ಭಿಕಾರಿಯ ರೂಪದವನೇ, ನಿನ್ನ ಕೈಯಲ್ಲಿ ಬಿಡಿಗಾಸು ಇಲ್ಲ, ನಾನು ಕೇಳಿದ ಎಲ್ಲ ಆಭರಣಗಳು ಇತ್ಯಾದಿಗಳನ್ನು ವೈಭವಗಳನ್ನೆಲ್ಲ ನಿನಗೆ ಸೃಷ್ಟಿಸಿ ನನಗೆ ಕೊಡೋದಕ್ಕೆ, ನನ್ನ ಮಗನಿಗೆ ಮದುವೆ ಮಾಡಿಕೊಡೋದಕ್ಕೆ ನಿಂದ ಸಾಧ್ಯನೇ? ಸುಮ್ಮನೆ ಕೇಳ್ತಾನೆ. ಮತ್ತು ಕೊನೆಯಲ್ಲಿ ಹೇಳ್ತಾನೆ, ಅಮ್ಮ ನೋಡಿ, ಇದರಲ್ಲಿ ನಾನು ಒಂದಿಷ್ಟು ಮೊತ್ತವನ್ನು ತೊಗೊಂಬಂದಿದ್ದೀನಿ, ನೀವು ಕೇಳಿದಾಗ ಇದರಲ್ಲಿ ಚಿನ್ನ ಆಭರಣ ಇತ್ಯಾದಿ ಅಲ್ಲ, ನಾನು ತಂದಿರ್ತಕ್ಕಂಥ ಮೊತ್ತ ಎಷ್ಟಿದೆ ಅಂತ ನೋಡಿ ಲೆಕ್ಕ ಹಾಕಿ, ಬಹುಶಃ ನಿಮ್ಮ ಅಪೇಕ್ಷೆಗಳಿಗೆ ಏನೇನಿದೆ ಅದಕ್ಕೆ ಪೂರಕವಾಗುವಷ್ಟು ಮೊತ್ತ ಇದರಲ್ಲಿ ಇದೆ ಅಂತೇಳಿ ನಾನು ಭಾವಿಸ್ತೀನಿ ಅಂತ. ಸರಿ, ಹೆಣ್ಮಗಳಲ್ವೇ, ತಕ್ಷಣ ಗಂಟನ್ನು ಬಿಚ್ಚಿ ನೋಡ್ತಾ ಲೆಕ್ಕ ಹಾಕಿ ನೋಡ್ತಾಳೆ. ಆಶ್ಚರ್ಯ, ಏನಪ್ಪ ನಾನು ಎಷ್ಟು ಕೇಳಿದನು ಅದಕ್ಕೆ ಆ ಬೇಕಾಗುವಷ್ಟು ಪೂರಕ ಆಗುವಷ್ಟು ಮೊತ್ತ ಇದರಲ್ಲಿ ಇದೆ ಅಲ್ವಾ, ಏನು ಹೆದರಬೇಡ, ನಿನ್ನ ಮಗಳ ಮದುವೆಯನ್ನು ನಾವು ಮಾಡ್ಕೋತೀವಿ, ಇರಲಿ ಅಂತ ಹೇಳ್ತಾನೆ. ಇವನಿಗೂ ಸಂತೋಷ ಆಗುತ್ತೆ. ಸರಿ, ಮದುವೆ ಮಾತುಕತೆ ಆಗುತ್ತೆ, ಮಂಗಲ ಕಾರ್ಯವೂ ಆಗುತ್ತೆ, ಇವನ ಮಗಳು ಆ ಮನೆಗೆ ಸೇರ್ತಾಳೆ. ಇಷ್ಟ ಆಗುವಾಗ ಆ ಕಡೆ ಯಾತ್ರೆಗೆ ಹೋದಂಥವರ ವಿಚಾರ ನೋಡಿ, ಅವರು ಅಲ್ಲಿ ಹೋಗಿ ಮುಟ್ತಾರೆ ದ್ವಾರಕೆಯಲ್ಲಿ. ಯಾವ ಕಡೆ ಹೋಗಿ ವಿಚಾರಿಸಿದರು ಈ ಶ್ಯಾಮಲಸ ಇಲ್ಲ. ಅರೆ, ಹಾಗಂತ ನರಸಿಂಹ ಮೆಹ್ತಾನ ಮಾತುಗಳಲ್ಲಿ ವಿಶ್ವಾಸ ಇಲ್ವೇ ನಮಗೆ? ಉಂಟು. ಅಷ್ಟು ಶುದ್ಧ ಚರಿತ್ರ ಅವನು, ಅಷ್ಟು ದೊಡ್ಡ ವೈಷ್ಣವ, ಕೃಷ್ಣನ ಪರಮಭಕ್ತ, ಅವನು ಸುಳ್ಳು ಹೇಳಿಯಾನು? ಇಲ್ಲ, ಖಂಡಿತವಾಗಿಯೂ ಇಲ್ಲ. ಅವ್ರು ಹುಡುಕ್ತಾ ಹುಡುಕ್ತಾ ದಿನವಿಡೀ ಹುಡುಕಿ ಸಾಯಂಕಾಲದ ಹೊತ್ತಿಗೆ ಸಮುದ್ರ ತೀರದ ಹತ್ತಿರ ಹೋಗಿ ಕೂತ್ಕೊಳ್ತಾರೆ.
ದ್ವಾರಕೆ ಇರುವಂಥದ್ದು ಸಮುದ್ರದ ತಟದಲ್ಲಿ. ಕೂತ್ಕೊಂಡಿರುವಾಗ ಒಬ್ಬ ವ್ಯಕ್ತಿ ಕುದುರೆಯ ಮೇಲೆ ಬರ್ತಾನೆ. ಬಂದ್ಕೊಂಡು ಇವರನ್ನು ಕೇಳ್ತಾರೆ, ಈ ಭಕ್ತರನ್ನು, ಯಾಕೆ ನೀವು ಇಲ್ಲಿ ನಿಂತಿದ್ದೀರಾ, ಏನಾಯ್ತು ನಿಮಗೆ, ಯಾವ ಸಮಸ್ಯೆ ಇದೆ ನಿಮಗೆ ಅಂತ. ಹೀಗೆ ನಾವು ಬರ್ತಾ ಇರಬೇಕಾದ್ರೆ ಜೂನಾಗಢದಲ್ಲಿ ನರಸಿಂಹ ಮೆಹ್ತಾ ಅಂತ ಒಬ್ಬ ನಿಮ್ಮ ಭಕ್ತ ಇದ್ದ, ಪರಂ ಕೃಷ್ಣ ಭಕ್ತ, ಅವನ ಮನೆಗೆ ಹೋದಾಗ ನಾವು ದಾರಿಯಲ್ಲಿ ಸಾಗಿ ಬರ್ತಾ ಇರಬೇಕಾದ್ರೆ ನಮ್ಮಲ್ಲಿರ್ತಕ್ಕಂತಹ ಸಂಪತ್ತನ್ನು ದರೋಡೆಕೋರರು ದೋಚಿ ನಮ್ಮನ್ನು ಲೂಟಿ ಮಾಡ್ತಾರೆ ಎನ್ನುವಂಥ ಒಂದು ಭೀತಿಯಿಂದ ಅವನು ಎಲ್ಲ ಮೊತ್ತವನ್ನಲ್ಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಬದಲಿಗೆ ಒಂದು ಪ್ರೋನೋಟ್ ಹುಂಡಿ ಬರೆದು ಕೊಟ್ಟಿದ್ದಾನೆ, ಅದು ಇಲ್ಲಿದೆ ನೋಡಿ ಅಂತ ಹೇಳ್ತಾನೆ. ಆ ಸಾಹುಕಾರ ಕುದುರೆಯಿಂದ ಇಳಿದು ಬಿಟ್ಟು ಅದನ್ನು ಓದ್ತಾನೆ. ಹೌದು, ನಾನೇ ಶ್ಯಾಮಲಸ ಅಲ್ವಾ, ಅವನು ಹೇಳಿದ ಮೊತ್ತ ನನ್ನ ಹತ್ರ ಇದೆ ಅಲ್ವಾ, ಇಲ್ಲಿ ತಗೊಳ್ಳಿ ಅಂತ ಹೇಳ್ಕೊಂಡು ಎಲ್ಲ ದುಡ್ಡನ್ನು ಅವರ ಕೈಯಲ್ಲಿ ಕೊಡ್ತಾನೆ. ಮತ್ತು ಹೇಳ್ತಾನೆ, ಯಾವುದಕ್ಕೂ ಭೀತಿ ಪಡಬೇಡಿ, ನೀವು ಆರಾಮವಾಗಿ ನಿಮ್ಮ ಇದೆಲ್ಲ ಯಾತ್ರೆಯನ್ನು ಪೂರೈಸಿ, ಎಷ್ಟು ಕಾಲ ಬೇಕೋ ಅಷ್ಟು 4 ತಿಂಗಳಿಗೆ ಬೇಕಾಗುವಷ್ಟು ನಿಮಗೆ ಉಚಿತವಾದಂಥ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ನಾನು ಮಾಡಿದ್ದೇನೆ. ಉಳ್ಕೊಳ್ಳೋದಕ್ಕೆ, ಊಟ ಅಥವಾ ನಿಮ್ಮ ಎಲ್ಲ ಇದಕ್ಕೆ ಬೇಕಾಗುವಷ್ಟು ಎಷ್ಟು ಮೊತ್ತ ಬೇಕೋ ಅಷ್ಟು ಮೊತ್ತವನ್ನು ಇದರಲ್ಲಿ ಇದೆ. ಅವನು ನೀವು ಏನು ಯೋಚನೆ ಮಾಡೋದು ಬೇಡ ಅಂತೇಳಿ ಇಷ್ಟು ಹೇಳಿಕೊಂಡು ಇವರಿಗೆ ಆಗ ಕುದುರೆಯ ಇಂದ ಕೆಳಗೆ ಇಳಿದವನು ಆ ಎಲ್ಲ ಗಂಟನ್ನು ತೆಗೆದು ಇವನ ಕೈಯಲ್ಲಿ ಕೊಡ್ತಾನೆ. ಆ ಹುಂಡಿ ಪತ್ರವನ್ನು ಅವನು ತಗೊಂಡು ಹೋಗ್ತಾನೆ. ಕುದುರೆ ಮೇಲೆ ಏರಿ ಹೋದವನು ಕಡೆಗೆ ಎಲ್ಲಿ ಹೋದನೋ ಯಾರಿಗೂ ಗೊತ್ತಿರಾಗುವುದಿಲ್ಲ. ಇವರು 3-4 ತಿಂಗಳಷ್ಟು ಕಾಲ ಎಲ್ಲ ಯಾತ್ರೆಯನ್ನು ಮಾಡ್ತಾರೆ. ಎಲ್ಲರೂ ಅವರು ಎಲ್ರಿಗೂ ತೃಪ್ತಿ ಆಗುತ್ತೆ. ಭಗವಂತನ ಸೇವೆ, ಸಂಕೀರ್ತನೆ, ಪೂಜನೆ, ಕೀರ್ತನೆ ಇತ್ಯಾದಿಗಳನ್ನು ಸಾಕಷ್ಟು ನೋಡಿಬಿಟ್ಟು ಕೃತಾರ್ಥ ಭಾವದಿಂದ ಪುನರಪಿ ವಾಪಸ್ ಅವರು ಜೂನಾಗಢದ ಹತ್ರ ಬರ್ತಾರೆ. ಬಂದಾಗ ಸಹಜ ಅಲ್ವೇ, ನರಸಿಂಹ ಮೆಹ್ತಾನ ಮನೆಗೆ ಹೋಗಬೇಕು. ಅವನು ಹೇಳಿದ ಮಾತಿಗೆ ತಪ್ಪಿದವನಲ್ಲ. ಶ್ಯಾಮಲಸ ಎಂತಕ್ಕಂಥ ವ್ಯಕ್ತಿಯ ಹೆಸರಲ್ಲಿ ಅವನು ಹುಂಡಿ ಬರೆದು ಕೊಟ್ಟದ್ದು ಅದು ನಮಗೆ ಯಥಾಪ್ರಕಾರ ಅವನು ಅಲ್ಲಿ ಆ ಜಾಗದಲ್ಲಿ ನಮಗೆ ಕೊಟ್ಟಿದ್ದಾನೆ ಆ ಮೊತ್ತವನ್ನು. ನಮ್ಮ ಯಾತ್ರೆ ಸಂಪನ್ನವಾಗಿದೆ. ಈ ಮಾತನ್ನು ಅವನಿಗೆ ಹೇಳಿಬಿಟ್ಟು ಕೃತಜ್ಞತೆ ಸಲ್ಲಿಸಿಬಿಟ್ಟು ನಾವು ಮುಂದಕ್ಕೆ ನಮ್ಮ ಊರಿಗೆ ಪ್ರಯಾಣ ಮಾಡೋಣ ಅಂತೇಳಿ ಹೋಗ್ತಾರೆ. ಹಾಗೆ ಬರ್ತಾ ಬರ್ತಾ ಇವನ ಮನೆಗೆ ಬಂದಾಗ ನರಸಿಂಹ ಮೆಹ್ತಾ ಮತ್ತೊಮ್ಮೆ ದಿಗ್ಭ್ರಮೆಗೊಳಗಾಗ್ತಾನೆ. ಈಗ ಏನು ಹೇಳೋದಪ್ಪ ಇವರಿಗೆ, ಅಲ್ಲಿ ಶ್ಯಾಮಲಸ ಇದ್ದಾನೋ ಗೊತ್ತಿಲ್ಲ, ಹುಂಡಿ ಬರೆದಿದ್ದಾನೆ, ಭಗವಂತನ ಪಾದಗಳಲ್ಲಿ ಇಟ್ಕೊಂಡ್ಬಿಟ್ಟು ಅವರ ಕೈಗೆ ಕೊಟ್ಟಿದ್ದಾನೆ ಮತ್ತು ಅವರು ಯಾತ್ರೆಗೆ ಹೊರಟಿದ್ದಾರೆ, ಈಗ ವಾಪಸ್ ಬಂದಿದ್ದಾರೆ, ಅವರ ದುಡ್ಡು ಅವ್ರು ಕೇಳಿದ್ರೆ ನಾನು ಏನು ಮಾಡೋದು ಅಂತ ನನಗೆ ಗೊತ್ತಿಲ್ಲ ಅಂತೆ. ಒಳಗೆ ಬಂದಂಥ ಭಕ್ತಾದಿಗಳೆಲ್ಲರೂ ಇವನ ಮನೆಯಲ್ಲಿ ಕೂತ್ಕೊಂಡು ಹೇಳ್ತಾರೆ, ನೀನು ಏನು ಪುಣ್ಯಾತ್ಮನಪ್ಪ, ಕೊಟ್ಟ ಮಾತಿಗೆ ತಪ್ಪದವನು ನೀನು. ನೀನು ಇಲ್ಲಿ ಭಗವಂತನ ಪಾದಗಳಲ್ಲಿ ನಾವು ಇಟ್ಟಿರ್ತಕ್ಕಂಥ ಮೊತ್ತವನ್ನು ಬರೀ ಒಂದು ಹುಂಡಿ ರೂಪದಲ್ಲಿ ಬರೆದು ಕೊಟ್ಟದ್ದನ್ನು ಅಲ್ಲಿ ನಿನ್ನ ಒಂದು ಆಪ್ತ ಮಿತ್ರ ಶ್ಯಾಮಲಸಾನ ಮುಖಾಂತರ ನಮಗೆ ತಲುಪಿಸಿದೆಯಾ. ನಮ್ಮೆಲ್ಲ ಯಾತ್ರೆಯು ಕೂಡ ಸಂಪನ್ನ ಆಗುವುದಕ್ಕೆ ನೀನೇ ಕಾರಣೀಭೂತ ಅಂತ ಹೇಳ್ಕೊಂಡು ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡುವಾಗ ಇವನು ಕೂಗ್ತಾನಂತೆ, ಇರುವ ಸತ್ಯ ವಿಚಾರ ಸತ್ಯಸ್ಥಿತಿಯನ್ನು ನಾನು ಹೇಳ್ತೇನೆ ನಿಮಗೆ. ನಾನು ನೀವು ಕೊಟ್ಟ ದುಡ್ಡನ್ನು ಬರೀ ಹುಂಡಿ ಬರೆದು ಕೊಟ್ಟಿದ್ದೇನೆ ವಿನಃ ಆ ದುಡ್ಡನ್ನು ನನ್ನ ಮಗಳ ಮದುವೆಗೆ ಈ ರೀತಿ ಒಂದು ಸಂದಿಗ್ಧದಲ್ಲಿರುವ ಪರಿಸ್ಥಿತಿಯಲ್ಲಿ ಆ ನನ್ನ ಮಗಳ ಮದುವೆಗಾಗಿ ನಾನು ಉಪಯೋಗಿಸಿದ್ದೆ. ಆದರೆ ನನಗೆ ಶ್ಯಾಮಲಸ ಇವತ್ತಿಗೂ ಯಾರು ಅಂತ ಗೊತ್ತಿಲ್ಲ.
ಹೇಳಿ ಇವನು ಹೇಳಿದ ಆ ಎಲ್ಲ ಬಂದಿರತಕ್ಕಂತಹ ಯಾರು ಯಾತ್ರಾರ್ಥಿಗಳಿದ್ದಾರೆ ಅವರು ಹೇಳ್ತಾರಂತೆ, ಭಗವಂತನ ಅನುಗ್ರಹ ಇದ್ದರೆ ಭಕ್ತನ ಜೀವನದಲ್ಲಿ ಬಂದಿರತಕ್ಕಂಥ ಎಲ್ಲ ಕಷ್ಟಗಳನ್ನು ಯಾವ ರೀತಿಯಲ್ಲಿ ಅವನು ನಿಭಾಯಿಸ್ಕೊಂಡು ಹೋಗ್ತಾನೆ ಎನ್ನುವಂಥದ್ದಕ್ಕೆ ನರಸಿಂಹ ಮೆಹ್ತಾನ ಜೀವನ ಒಂದು ಉದಾಹರಣೆಯಾಗಿರ್ತದೆ. ಎರಡನೇ ವಿಚಾರ ವೈದಿಕ ಕರ್ಮದ ವಿಚಾರ ಅಂತ ಇದೆ. ನರಸಿಂಹ ಮೆಹ್ತಾ ಒಂದು ದಿನ ಅವನ ಮನೆಯಲ್ಲಿ ಶ್ರಾದ್ದ ಕಾರ್ಯ ಇತ್ತು, ಪಿತೃಕಾರ್ಯ. ಆ ಪಿತೃಕಾರ್ಯಕ್ಕೆ ಆ ಪಂಡಿತರು ಮತ್ತು ಅವನು ಹತ್ತಿರದ ಸಂಬಂಧಿಗಳನ್ನು ಆಹ್ವಾನ ಮಾಡಿರ್ತಾನೆ. ಬಹಳ ಕಡು ಬಡತನದಲ್ಲಿರ್ತಕ್ಕಂಥ ಮನೆ ಆದ್ರೂ ಕೂಡ ಪಿತೃಕಾರ್ಯದ ದಿವಸ ಅವನು ಏನೇನು ಮಾಡಬೇಕಾಗಿತ್ತು ಅದಕ್ಕೆ ಯಾವುದಕ್ಕೂ ಕೂಡ ಕೊರತೆ ಆಗದ ರೀತಿಯಲ್ಲಿ ನಡಿಬೇಕು ಎನ್ನುವಂಥ ಒಂದು ತೀರ್ಮಾನ ಮಾಡಿ ಸಾಕಷ್ಟು ತಯಾರಿಗಳನ್ನು ಮಾಡಿಕೊಂಡಿದ್ದ. ಆದರೆ ತುಪ್ಪ ತರೋದಕ್ಕೆ ಮರೆತು ಹೋಗಿತ್ತು. ತುಪ್ಪ ಬೇಕು ಅಂತ ಹೇಳ್ಕೊಂಡು ಹೇಳಿದ ತಕ್ಷಣ, ಹೆಂಡತಿ ಹೇಳಿದ ತಕ್ಷಣ ಒಂದು ಭರಣಿಯನ್ನು ತೊಗೊಂಡು ಹೋಗಿ ಅಂಗಡಿಯವನ ಹತ್ರ ಹೋಗಿ, ನನಗೆ ಇದರಲ್ಲಿ ಸಾಕು ಎಷ್ಟೋ ರಾತ್ಲುಗಳಲ್ಲಿ ಆಗಿನ ಒಂದು ಮಾಪನದು ತುಪ್ಪವನ್ನು ಇದರಲ್ಲಿ ಹಾಕ್ಕೊಡು, ಎಷ್ಟು ಅವನು ದುಡ್ಡು ಕೊಡ್ತಾನೆ. ಇಷ್ಟಾಗುವ ದುಡ್ಡು ಕೊಡುವ ಹಂತದಲ್ಲಿ ಪಕ್ಕದಲ್ಲೇ ಒಂದು ಯಾತ್ರಿಗಳು ಸಂಕೀರ್ತನೆ ಮಾಡ್ತಾ ಕೃಷ್ಣ ಭಜನೆ ಹಾಡ್ತಾ ಹಾಡ್ತಾ ಅವರು ಕೂಡ ಆ ಕಡೆ ದ್ವಾರಕೆ ಕಡೆ ಹೋಗ್ತಾ ಇರ್ತಾರೆ. ನೋಡಿದಂತಹ ನರಸಿಂಹ ಮೆಹ್ತಾನಿಗೆ ಅನ್ನಿಸ್ತದೆ, ಹೋ ಅವನು ಭಾವುಕನಾಗ್ತಾನೆ, ಅದರಲ್ಲೇ ಸೇರಿಕೊಂಡು ಹೋಗ್ತಾನೆ, ಇತ್ಲ ಕಡೆ ಅಂಗಡಿಯಲ್ಲಿ ಬಂದುಕೊಂಡ ಉದ್ದೇಶವನ್ನೇ ಮರಿತಾನೆ, ಅವರೊಟ್ಟಿಗೆ ಸೇರಿಕೊಳ್ತಾನೆ, ನೇರವಾಗಿ ಅವರೊಂದಿಗೆ ಸೇರಿಕೊಂಡು ಯಾತ್ರೆಗೆ ಹೋಗಿಬಿಟ್ಟ. ಈ ಕಡೆ ಮನೆಯಲ್ಲಿ ಶ್ರಾದ್ದ ಆಗಬೇಕು, ಎಲ್ಲರೂ ಕಾಯ್ತಾ ಇದ್ದಾರೆ. ಇವನಿಗೆ ಆ ವಿಚಾರವೇ ಮರೆತು ಹೋಯಿತು. ಭಗವನ್ನಾಮ ಸ್ಮರಣೆಯಲ್ಲಿ ಪೂರ್ಣನಾಗಿ ತಲ್ಲೀನರಾದಂಥ ನರಸಿಂಹ ಮೆಹ್ತಾ ಇಲ್ಲಿ ತಾನು ಬಂದಿರತಕ್ಕಂಥ ಉದ್ದೇಶವನ್ನೇ ಮರೆತು ಬಿಟ್ಟು ಅವರೊಟ್ಟಿಗೆ ಯಾತ್ರೆಯಲ್ಲಿ ಕಾಲು ಪಾದಯಾತ್ರೆಯ ಮುಖಾಂತರ ಯಾತ್ರೆಯಲ್ಲಿ ಅವನು ಸೇರ್ಕೊಂಡ್ಬಿಟ್ಟ. ಈ ಕಡೆ ಏನಾಯಿತು ಅಂತ ಹೇಳಿದ್ರೆ, ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಕಾಯ್ತಾ ಇದ್ದಾರೆ, ಹೆಂಡತಿ ಮನೆಯವರು ಎಲ್ಲರೂ ಸಂಬಂಧಿಕರು ಕಾಯ್ತಾ ಇದ್ದಾರೆ. ನಿಗದಿ ಸಮಯಕ್ಕೆ ಸರಿಯಾಗಿ ನರಸಿಂಹ ಮೆಹ್ತಾ ತಾನು ತಗೊಂಡು ಹೋಗಿರ್ತಕ್ಕಂತಹ ಒಂದು ಭರಣಿಯಲ್ಲಿ ತುಪ್ಪವನ್ನು ಹಿಡ್ಕೊಂಡು ಮನೆಯಲ್ಲಿ ಉಪಸ್ಥಿತನಾದ. ಎಲ್ರಿಗೂ ಸಂತೋಷ ಆಯಿತು. ಸರಿ ಬಂದಲ್ವಾ, ಕಾರ್ಯಕ್ರಮ ಮುಂದುವರಿಸುವ ಅಂತ ಹೇಳ್ಕೊಂಡು ಪಂಡಿತರೆಲ್ಲರೂ ಕರೀತಾರೆ. ಎಲ್ಲರೂ ಪಂಡಿತರಿಗೂ ಕೂಡ ಒಳಗಡೆ ಆಹ್ವಾನ ಮಾಡ್ತಾನೆ, ಕೂತ್ಕೊಳ್ತಾರೆ. ಶ್ರಾದ್ದ ವಿಧಿಯ ಅನುಸಾರವಾಗಿ ಒಂದು ಕಾರ್ಯಕ್ರಮ ಇರುತ್ತೆ, ಸಣ್ಣದದು. ಯಾರು ಕರ್ತಾ ಇದ್ದಾನೆ, ಶ್ರಾದ್ದ ಮಾಡುವನಿದ್ದಾನೆ, ಅವನು ಕೈಯಲ್ಲಿ ಪಂಡಿತರು ಅಕ್ಕಿ ಕಾಳು, ಸ್ವಲ್ಪ ತಿಳ ಮತ್ತು ಹೂವು ಇವುಗಳನ್ನು ಕೊಟ್ಟುಬಿಟ್ಟು ಶ್ರಾದ್ದ ದ್ವಾರದಲ್ಲಿ ಇಟ್ಟುಕೊಂಡ್ಬಿಟ್ಟು ಶ್ರಾದ್ದ ದೇವತೆಗಳನ್ನು ನೀನು ಆಹ್ವಾನಿಸು ಅಂತ ಹೇಳ್ಕೊಂಡು ಹೇಳ್ತಾರೆ.
ಒಂದು ಪ್ರಾರ್ಥನೆ ಮಾಡ್ತಾರೆ. ಇವತ್ತಿನ ದಿವಸ ಕರ್ತ ಅಂತ ಹೇಳಿದರೆ ಯಾರು ಇವತ್ತು ಪಿತೃ ಶ್ರಾದ್ದವನ್ನು ಮಾಡ್ತಾ ಇರುವಂತಾನೋ ಅವನ ಮನೆಗೆ ಅವನ ಶ್ರಾದ್ದ ದೇವತೆಗಳು, ಯಾಕಂದರೆ ಅವರು ಗತಿಸಿರ್ತಕ್ಕಂಥ ಹಿರಿಯರು ಶ್ರಾದ್ದ ದೇವತೆಗಳು ಅಂತ ಹೇಳ್ತಾರೆ. ಅವರು ನೀವೆಲ್ಲರೂ ಇವತ್ತಿನ ದಿವಸಕ್ಕೆ ಒಳಗಡೆ ಬಂದುಕೊಂಡು ಈ ಮಣೆ ಇಡ್ತಾರೆ. ಆ ಮಣೆಯಲ್ಲಿರತಕ್ಕಂಥ ವಿಧಿವಿಧಾನಾನುಸಾರ ಅಲ್ಲಿ ಬಂದುಕೊಂಡು ಅವರಿಗೆ ಆಸನ ಅಂತ ಹೇಳ್ತಾರೆ. ಮಾಡಿರ್ತಕ್ಕಂಥ ಭಕ್ಷ್ಯಗಳನ್ನೆಲ್ಲ ಎಲೆಗಳನ್ನು ಬಡಿಸ್ತಾರೆ. ಪಿಂಡ ಪ್ರಧಾನ ತರ್ಪಣಾಧಿಕಾರಿಗಳ ಮುಗ್ದ ಮೇಲೆ ಅವರನ್ನು ಯಥಾಸ್ಥಾನಕ್ಕೆ ಹೋಗಬೇಕಂತ ಪ್ರಾರ್ಥನೆ ಮಾಡ್ತಾರೆ. ಇದು ನಮ್ಮಲ್ಲಿ ನಡ್ಕೊಂಡು ಬಂದಿರತಕ್ಕಂತಹ ಶ್ರಾದ್ದ ವಿಧಿಯ ಒಂದು ವಿಧಾನ. ಸರಿ, ಯಜಮಾನನ ಕೈಗೆ ಅಕ್ಷತೆ ಕಾಳು ಹೂವು ಇತ್ಯಾದಿಗಳನ್ನು ಇಟ್ಟ ಮೇಲೆ ಅವನು ಬಂದು ದ್ವಾರದಲ್ಲಿ ಇಡ್ತಾನೆ. ನಂಬಿಕೆ ಏನು ಅಂತ ಹೇಳಿದರೆ ದ್ವಾರದಲ್ಲಿ ಶ್ರಾದ್ದ ದೇವತೆಗಳು ಉಪಸ್ಥಿತರಿರ್ತಾರಂತೆ. ಈ ಶರೀರದಿಂದ ಆತ್ಮವು ಬೇರೆಯಾದ ನಂತರ 13 ದಿವಸಗಳ ಕಾಲ ಅದು ಪರ್ಯಂತ ಆ ಆತ್ಮವು ಅಲ್ಲೇ ಭ್ರಮಣೆ ಮಾಡ್ತಾ ಇರ್ತದೆ. ಯಾವ ಪರಿಸರದಲ್ಲಿ ಆ ಜೀವವು ಆತ್ಮವು ಒಂದರಿಂದ ಇನ್ನೊಂದು ಬೇರೆ ಬೇರೆಯಾಗಿದೆಯೋ 13 ದಿನಗಳ ಕಾಲ ಅದು ಅಲ್ಲಿಯೇ ಇರ್ತಾ, ಮನೆಯಲ್ಲೇ ವಾಸ್ತವ್ಯ ಇರುತ್ತೆ. ಹಾಗಾಗಿ 13ನೇ ದಿವಸದಲ್ಲಿ ಕುಟುಂಬಿಕರು, ಇಷ್ಟ ಮಿತ್ರ ಬಂಧು ಬಾಂಧವರೆಲ್ಲರೂ ಸೇರಿಕೊಂಡು ನಾವು ವಿಶೇಷವಾಗಿ ಆಚರಣೆ ಮಾಡ್ತಾ ಅವನ ಆತ್ಮೋದ್ಧಾರಕ್ಕೋಸ್ಕರ ಅಪರಕ್ರಿಯೆಗಳನ್ನು ಮಾಡಿ ಎಲ್ಲರೂ ಕೂಡ ಸೇರಿಕೊಂಡು ಪಿಂಡತರ್ಪಣ ಇತ್ಯಾದಿಗಳನ್ನು ಮಾಡ್ತಾ ಎಲ್ಲ ಅವರ ಮಕ್ಕಳು ಸೇರಿಕೊಂಡು ಗತಿಸಿದ ಆತ್ಮನ ಸದ್ಗತಿಗೋಸ್ಕರವಾಗಿ ನಾವು ಕಾರ್ಯವನ್ನು ಮಾಡ್ತೇವೆ. ಪಿಂಡ ಪ್ರದಾನ ಇತ್ಯಾದಿ ಎಲ್ಲ ಕಾರ್ಯಕ್ರಮ ನಡೀತವೆ. 13ನೇ ದಿವಸ ಕಳೆದ ನಂತರ ಆ ಜೀವಾತ್ಮ ಅದು ಇಲ್ಲಿ ಉಳಿಯೋದಿಲ್ಲ, ಅದು ಬೇರೆ ಲೋಕಕ್ಕೆ ಹೋಗುತ್ತೆ, ಪಿತೃಲೋಕಕ್ಕೆ ಹೋಗುತ್ತೆ. ಆದರೆ ಅದು ಯಾವ ದಿವಸ ಇಲ್ಲಿ ಗತಿಸಿದೆಯೋ ಆ ದಿವಸಕ್ಕೆ ಪುನರಪಿ ಬರುತ್ತಂತೆ. ಹಾಗಾಗಿಯೇ ನಾವು ಪ್ರತಿ ವರ್ಷವೂ ಕೂಡ ಗತಿಸಿದ ಆ ಒಂದು ತಿಥಿಯಂದೇ ಶ್ರಾದ್ದ ಕಾರ್ಯವನ್ನು ಮಾಡ್ತೇವೆ. ಈ ರೀತಿ ಶ್ರಾದ್ದ ದ್ವಾರದಲ್ಲಿ ಈ ನರಸಿಂಹ ಮೆಹ್ತಾ ತಗೊಂಡು ಹೋಗಿ ಅಲ್ಲಿ ಅಕ್ಕಿ ಕಾಳು ಮತ್ತು ಅಕ್ಷತೆಗಳನ್ನು ಇಡಬೇಕಾದ್ರೆ ಬಂದಿರತಕ್ಕಂಥ ಶ್ರಾದ್ದ ದೇವತೆಗಳಿಗೆ ಸೂಕ್ಷ್ಮ ದೃಷ್ಟಿಯಂತೆ. ಅವರು ನೋಡ್ತಾರೆ, ಈ ಎಲ್ಲ ಅಕ್ಷತೆ ಕಾಳು ಇಟ್ಟುಕೊಂಡು ನೀವು ಬನ್ನಿ ಅಂತ ಸ್ವಾಗತ ಮಾಡ್ತಾ ಇರೋನು ಯಾರು? ನರಸಿಂಹ ಮೆಹ್ತನ ರೂಪವನ್ನು ಪಡ್ಕೊಂಡಂಥ ಪರಮಾತ್ಮ ಸ್ವಾಮಿಯೇ ಇದ್ದಾನೆ. ಅವ್ರು ಕೂಗ್ತಾರಂತೆ, ಕಲಿಯುಗದಳು ಹರಿನಾಮವ ನೆನೆದರೆ ಕುಲ ಕೋಟಿಗಳು ಉದ್ಧರಿಸುವ ಬೋರಂಗ. ಭಗವನ್ನಾಮ ಸ್ಮರಣೆ ಹೊಂದಿದ್ದರೆ ಕಲಿಯುಗದಲ್ಲಿ ಕುಲ ಕೋಟಿಗಳು ಉದ್ಧಾರ ಆಗತ್ತಂತೆ. ಅಂಥದ್ರಲ್ಲಿ ನಿನ್ನ ಭಕ್ತನೊಬ್ಬ ಮಾಡಬೇಕಾಗಿರ್ತಂಥ ವೈದಿಕ ಕರ್ಮದಲ್ಲಿ ಅನುಷ್ಠಾನದಲ್ಲಿ ಕೊರತೆ ಬಂದರೆ ಮುಂದಿನ ಅವನ ಭವಿಷ್ಯಕ್ಕೆ ತೊಂದರೆ ಆಗಬಾರ್ದು. ಅವನು ನನ್ನನ್ನೇ ನಂಬಿಕೊಂಡು ಕೀರ್ತನಕಾರೊಟ್ಟಿಗೆ ಸೇರಿಕೊಂಡು ಅಲ್ಲಿ ಹೋಗಿದ್ದಾನೆ. ಆದರೆ ಅವನ ಅನುಪಸ್ಥಿತಿಯಲ್ಲಿ ಭಗವಂತ ನಿಂತುಕೊಂಡು ನರಸಿಂಹ ಮೆಹ್ತಾನಾಗಿ ಶ್ರಾದ್ದದ್ವಾರ ದೇವತೆಗಳನ್ನು ಆಹ್ವಾನಿಸುವಾಗ ಆ ಶ್ರಾದ್ದ ದೇವತೆಗಳು ಕೂಗ್ತಾರಂತೆ.
ಎಲ್ಲಾದರೂ ನಮ್ಮ ಕುಟುಂಬಿಕರು ಶ್ರಾದ್ದದ್ವಾರದಲ್ಲಿ ಇದು ಅಕ್ಷತೆ ಇಟ್ಕೊಂಡು ನಮಗೆ ಆಹ್ವಾನಿಸಿದರೆ ಅದು ಯಾವಾಗ ಸಹಜವಾದಂತಹ ಇದು ಸ್ಥಿತಿ, ಅದು ಇದು ಅಸಹಜವಾದಂತಹ ಸ್ಥಿತಿ. ಪರಮಾತ್ಮ ನೀನು ಬಂದು ನಮ್ಮನ್ನು ಕರೆಯುವುದು ಅಂತ ಹೇಳಿದರೆ ಏನಿದು? ಬಂದಿರತಕ್ಕಂಥ ದೇವತೆಗಳು, ಶ್ರಾದ್ದ ದೇವತೆಗಳು ಓಡಿ ಬರ್ತಾರೆ, ಶ್ರಾದ್ದಾಧಿಕಾರಿಗಳೆಲ್ಲ ಮುಗೀತವೆ. ಸರಿ, ಪಂಡಿತರು ಹೇಳ್ತಾರೆ ನಾನು ಬಂದಿರೋ ಕೆಲಸ ಆಯಿತು ಅಂತೇಳಿ ಅವರಿಗೆ ಬೇಕಾದಂಥ ದಕ್ಷಿಣ ಇತ್ಯಾದಿಗಳನ್ನು ಕೊಡ್ತಾನೆ. ಎಲ್ಲರೂ ಕೂಡ ಬಂದಿರತಕ್ಕಂಥ ಬಂಧುಗಳು ಕೂಡ ಊಟ ಮಾಡಿಕೊಂಡು ಅವರವರವ್ರ ಊರಿಗೆ ಹೋಗ್ತಾರೆ. ಅಲ್ಲಿಗೆ ಆ ಪ್ರಕರಣ ಎಲ್ರಿಗೂ ಮರೆತು ಹೋಯಿತು. ಈ ಕಡೆ ಏನಾಗಿದೆ ಅಂತ ಹೇಳಿದರೆ, ಕೀರ್ತನಕಾರರೊಟ್ಟಿಗೆ ಸೇರಿದಂತಹ ನರಸಿಂಹ ಮೆಹ್ತಾ ಅವನು ಮಥುರೆಗೆ ಬಂದುಕೊಂಡು ಎಲ್ಲ ಇವರ ಯಾತ್ರಾರ್ಥಿಗಳು ಯಾರಿದ್ದಾರೋ ತೀರ್ಥಯಾತ್ರೆಗೆ ಹೊರಟರು ಅವರೊಟ್ಟಿಗೆ ಇವನು ಸೇರಿಕೊಂಡು ಸಂಪೂರ್ಣವಾಗಿ ಅದರಲ್ಲೇ ತಲ್ಲೀನವಾಗಿ 3-4 ತಿಂಗಳು ಕಾಲ ಕಳೆದ ಮೇಲೆ ವಾಪಸ್ ಅವನು ಜೂನಾಗಡಕ್ಕೆ ಪಾದಯಾತ್ರೆಯಿಂದ ಬರ್ತಾ ಇರಬೇಕಾದ್ರೆ ಅಂಗಡಿ ಹತ್ರ ಬಂದುಕೊಳ್ಳಿ ಇವನಿಗೆ ಒಂದೇ ಒಮ್ಮೆಲೆ ಸ್ಮರಣೆ ಬರ್ತಾ ಇರ್ತದೆ, ಓಹ್ ಎಂಥ ಕಾರ್ಯ ಆಯಿತು ನನ್ನಿಂದ, ನಾನು ಮನೆಗೆ ಎಲ್ಲ ನನ್ನ ಬಂಧು ಮಿತ್ರರನ್ನು ಕರೆದಿದ್ದೇನೆ, ಪೂಜಾರಿಗಳನ್ನು ಕರೆದಿದ್ದೇನೆ, ವೈದಿಕರು ಬಂದಿದ್ದಾರೆ, ನನ್ನ ಕೈಯಿಂದ ಆಗಬೇಕಾಗಿರ್ತಕ್ಕಂತಹ ಪಿತೃ ಕಾರ್ಯಕ್ಕೆ ವಂಚನೆ ಆಯ್ತಲ್ವೋ, ನಾನು ಎಂಥ ಒಂದು ಮೂರ್ಖನಾದೆ, ನಾನು ಪರಮಾತ್ಮನ ಒಂದು ಭಕ್ತಿ ಅಂತ ಹೇಳ್ಕೊಂಡ್ಬಿಟ್ಟು ನಾನು ಮಾಡಬೇಕಾದ ಕರ್ತವ್ಯದಿಂದ ವಿಮುಖನಾಗಿದ್ದೇನೆ, ಕರ್ತವ್ಯ ನಾನು ಚ್ಯುತಿಯಾಗಿದೆ ನನ್ನಿಂದ ಅಂತ ಹೇಳಿಕೊಂಡು ಒಂದೇ ಕ್ಷಣಕ್ಕೆ ಒಂದು ಉಸಿರಿಗೆ ಓಡೋಡಿ ಮನೆಗೆ ಹೋಗಿ ಬಂದು ನೋಡ್ತಾನೆ. ಬಂದಾಗ ಹೆಂಡತಿ ಹೇಳ್ತಾಳಂತೆ, ಯಾಕ್ರಿ ಇಷ್ಟೊಂದು ಗಡಿಬಿಡಿ ಮಾಡ್ತೀರಾ, ಏನಾಗಿದೆ ನಿಮಗೆ, ಇಷ್ಟು ಗಡಿಬಿಡಿಯಲ್ಲಿ ಆತುರದಲ್ಲಿ ತುರಾತುರಲ್ಲಿ ಹೇಗೆ ಬರ್ತಾ ಇದ್ದೀರಿ ಯಾಕೆ ನೀವು ಅಂತಾರೆ. ಇಲ್ಲ ಇಲ್ಲ, ನಾನು ಎಲ್ಲ ಗೊತ್ತು ನನಗೆ, ಆ ದಿವಸ ನೀವೆಲ್ಲ ಪಿತೃಕಾರ್ಯ ಮುಗಿದ ಕೂಡಲೇ ಹೇಳಿಕೊಂಡು ಹೋಗಿದ್ದೀರಲ್ವ, ನಿತ್ಯಕ್ಕೆ ನಿಮಗೆ ಜೀವನಕ್ಕೆ ಬೇಕಾದ ಪಡಿ ತರಲಿಕ್ಕೆ ಯೋಗ್ಯತೆ ಇಲ್ದಿರೂ ಕೂಡ, ಏ ನೋಡೆ ಇವತ್ತೆಲ್ಲ ಕಾರ್ಯ ಮುಗಿಸಿದಲ್ವಾ, ಮನೆಯಲ್ಲಿ ಬೇಕಾದಂತೆಲ್ಲ ದವಸ ಧಾನ್ಯ ಇತ್ಯಾದಿ 2-3 ತಿಂಗಳಿಗೆ ಬೇಕಾಗುವಷ್ಟು ಇಲ್ಲಿ ನಾನು ತಂದು ಇಟ್ಟಿದ್ದೀನಿ, ಶೇಖರಣೆ ಮಾಡಿದ್ದೇನೆ, ಯಾವ ಕೊರತೆಯೂ ಇಲ್ಲ, ನಾನು ಸ್ವಲ್ಪ ತೀರ್ಥಯಾತ್ರೆಗೆ ಹೋಗಿ ಬರಲಿಕ್ಕುಂಟು ಅಂತ ಹೇಳ್ಕೊಂಡು ನೀವು ಹೋಗಿದ್ದೀರಲ್ವಾ, ಇಷ್ಟೆಲ್ಲ ಹೇಳ್ಕೊಂಡು ನೀವು ಹೋದವರು ಇವತ್ತು ಈ ರೀತಿಯಾಗಿ ಗಾಬರಿಯಿಂದ ಓಡಿ ಬಂದುಕೊಂಡು ಏನು ಹೇಳ್ತಾ ಇದ್ದೀರಾ ನೀವು? ಕೇಳಿದಂಥ ನರಸಿಂಹ ಮೆಹ್ತಾ ಅಲ್ಲೇ ಕುಸಿದು ಬೀಳ್ತಾನಂತೆ. ಭಗವಂತ, ಭಕ್ತನ ರಕ್ಷಣೆಗೋಸ್ಕರ ನಾನು ಮಾಡಬೇಕಾಗಿರ್ತಂಥ ಕರ್ತವ್ಯ ಸ್ಥಾನದಲ್ಲಿ ನಿಂತುಕೊಂಡು ನೀನು ಎಲ್ಲವನ್ನೂ ಪೂರೈಸಿಬಿಟ್ಟು ನನಗೆ ಕರ್ತವ್ಯ ಚ್ಯುತಿಯ ಲೋಪ ಬರದ ರೀತಿಯಲ್ಲಿ ನನ್ನನ್ನು ಕಾಪಾಡ್ತೀಯಲ್ವಾ ಅಂತ ಹೇಳ್ಕೊಂಡು ಭಗವಂತನ ಎದುರುಗಡೆ, ಕೃಷ್ಣನ ಎದುರುಗಡೆ ಕೂತ್ಕೊಂಡು ಗುಳೋನೆ ಅಳ್ತಾಳಂತೆ. ಹೆಂಡತಿಗೆ ಆಶ್ಚರ್ಯ ಆಗ ಕೊನೆಯಲ್ಲಿ ಅವಳನ್ನು ಕೂರಿಸಿಬಿಟ್ಟು ಎಲ್ಲ ವಿಚಾರ ಹೇಳ್ತಾನಂತೆ ನರಸಿಂಹ ಮೆಹ್ತಾ, ನೋಡು, ನಾನು ಎಲ್ಲವನ್ನು ಬಿಟ್ಟುಕೊಂಡು ತೀರ್ಥಯಾತ್ರೆಗೆ ಹೊರಟವನು, ಆದರೆ ಭಗವಂತ ನನ್ನ ಅನುಪಸ್ಥಿತಿಯಲ್ಲಿ ಚ್ಯುತಿಯಾಗದ ರೀತಿಯಲ್ಲಿ ಬಂದು ನಿಂತುಕೊಂಡು ನನ್ನ ಪಿತೃಕಾರ್ಯವನ್ನು ಮಾಡಿಬಿಟ್ಟಿದ್ದಾನಂತಾದರೆ ನನ್ನ ಪಿತೃಗಳು ಎಷ್ಟು ಪುಣ್ಯವಂತರು, ನಾನು ಮಾತ್ರ ಪಾಪಿಯಾದಲ್ವಾ. ಆದರೆ ಸಂತೋಷದ ವಿಷಯ ಏನು ಅಂತಂದರೆ, ಯಾರು ಭಗವಂತನ ನಂಬ್ಕೊಂಡಿದ್ದಾರೋ ಅವನನ್ನು ಯಾವ ಕ್ಷಣಕ್ಕೂ ಪತಿತನಾಗದ ರೀತಿಯಲ್ಲಿ ಅವನನ್ನು ಕಾಪಾಡುತ್ತಾನೆ ಅಂತೇಳಿ. ಆದರೆ ಒಂದು ಅರ್ಥದಲ್ಲಿ ನಾನೇ ಪುಣ್ಯವಂತ ನೋಡಿ ಅಂತ ಹೇಳಿಕೊಂಡು ಅವಳ ಹತ್ರ ಹೇಳಿಕೊಂಡು ತಾನೆಲ್ಲ ವಿವರ ಹೇಳಿಕೊಂಡು ಅಳ್ತಾನಂತೆ. ಇದು ಭಗವಂತ ಭಕ್ತನನ್ನು ಕಾಪಾಡುವಂತಹ ರೀತಿ. ಅದರಿಂದ ನರಸಿಂಹೇತಾನ ಒಂದು ಜೀವನದಿಂದಲೂ ಕೂಡ ಈ ಒಂದು ಶ್ರೇಷ್ಠವಾದಂಥ ವಿಚಾರವನ್ನು ನಾವು ಕಲ್ತ್ಕೋಬೇಕು ಎನ್ನುವಂಥ ವಿಚಾರವನ್ನು ನಿಮ್ಮೆಲ್ಲರ ಎದುರಿಗೆ ಪ್ರಸ್ತುತ ಮಾಡ್ತಾ ಇಲ್ಲಿಗೆ ವಿಚಾರವನ್ನು ನಾನು ಮುಕ್ತಾಯ ಮಾಡ್ತೀನಿ.